Good morning ಎಲ್ಲರಿಗೂ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡೋದು, ನ್ಯೂ ಇಯರಿನ ಫಸ್ಟ್ ಬ್ರೇಕ್ಫಾಸ್ಟ್ ನಮ್ಮದು ಅಲ್ಲ ಮಾಮು? new year ಚಾಯ್ ಮಾಮುಗೆ,
ನಿಂಗೆ ಎಂತ ಬೇಕು?
new Year tea. Okay, ನಿಂಗೆಂತ ಬೆಳಿಗ್ಗೆ ಬೆಳಿಗ್ಗೆ ಫೋಟೋಸ್ ಬೇಕಾ?
ಇವನೇ ಅದು.
ಬಾಡಿ ದೊಡ್ಡ ಇದ ನೀನು.
ಏ, ನಾನು ಹೇಳಿಲ್ಲ, ಯಾರು ಹೇಳಿದ್ದು?
ಬೇಡ ಅಲ್ಲ? ಅಳೆ ಅಳೆ ತೀಯ ಅಳೆ.
ಬಟ್ಟೆ ಒಣಗಿಸೋದೀಗ
ಓ ಮಮ್ಮಿ ಓಕೆ ಹೇಳಿಲ್ಲ.
ಓಕೆ, ಬಟ್ಟೆ ಒಣಗಿಸುದು ಈಗ.
ಕೂಡ ನಾನು ಹಾಕ್ತೀನಿ. ಮಾಮು ಎಲ್ಲ ಇದ್ರದ್ದು ಮಾಡ್ತಾ ಇದ್ದಾರೆ ಅದು.
ನಿಂಗೆ ಎಂತ ಆಯ್ತು?
ಹ್ಮ್
ನಿಂಗೆಂತ ಪ್ರಾಬ್ಲಮ್ ಉಂಟಲ್ಲ?
ಏ ಇಲ್ಲಪ್ಪ, ನಂದಾಯ್ತು ಇಷ್ಟೇ, ಇಲ್ಲಿಂದ ಇಲ್ಲಿ ತನಕ ಮಾತ್ರ.
ಇಲ್ಲವಾ?
ಮತ್ತೆ ಇಲ್ಲಿಂದ ನೀನ್ ಮಾಡ್ತೀಯಲ್ಲ,
ಹಾ ಹೌದು, ಮಾಡ್ತೀನಿ ಆಯ್ತಾ?
ನೀನ್ ಮಾಡ್ಲೇಬೇಕು ನೋಡು.
ಈತುಗೆ ಕೂಡ ಕೊಡಿ ಕೆಲಸ.
ಇತು ಇಲ್ಲಿ ಬಾ, ಗುಡಿಸು
ಇದು ಬಾ, ಅಲ್ಲಿ ಅಣ್ಣನ ರೂಮ್ ಗುಡಿಸು ಹೋಗು.
A few minutes later.
ಗುಡಿಸು, ಒಳ್ಳೆಯಾಗಿ ಗುಡಿಸು ಆಯ್ತಾ? ಗುಡ್ ಬಾಯ್.
ಓಕೆ, ತುಂಬ ದಿನ ಆಯಿತು, ಒಳ್ಳೆ ಎಂಜಾಯ್ ಮಾಡ್ತಾಯಿದ್ವಿ. ಇವತ್ತು ಒಬ್ಬೊಬ್ಬರೇ ಖಾಲಿ ಆಗ್ತಾರೆ. ಇವಾಗ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಓಕೆ, ಇದೇ ಅಲ್ವಾ ಲೈಫ್, ಒಟ್ಟಿಗೆ ಇರ್ತೀವಿ ಹೋಗ್ತೀವಿ ಅಲ್ವಾ. ತಂಡ ತಂಡ ಜ್ಯೂಸ್ ನಮಗೆ.
ಟೇಣೆ.
ಅದೇ
ಗ್ಲಾಸ್
ಕೋಲ್ಡ್ ಇನ್ನೂ ಕೂಡ ಹಾಕ್ಬೇಕಿತ್ತು.
ಅನಿಕೊಳ್ದಾಗಿ ಏ ತಂಚೆ ತುಂಚೆನಿ ಪಿದೆ ಬೇಲೆ ಮಂತಿನ ಅಕ್ಲೆ ಇಕ್ಲೆ ರಡ್ಡು ರಡ್ಡು ಚಮಚ
ಪೋರ್ಗಲ್ಲೇ ಬೇಡ.
ನಾನೇ ನಾನು ಇಡೀ ಇಲ್ಲಿ ಹೊಚ್ಚಿದೆ
ಅಕ್ಲೆಗೆ ರಡ್ಡನೆ ಚಮಚ. ಆ ದಯ ಅಂದ ಅಂದ ಅಂಡದ ಪೋ ಅಂಡ.
ಅನ್ನತ.
ಓಕೆ, ಇವತ್ತು ಮಧ್ಯಾಹ್ನಕ್ಕೆ ಮೀನು ಫ್ರೈ, ತಿಳಿ ಸಾರು, ಮತ್ತು ಇನ್ನೆಂತ ಉಂಟು ಇನ್ನೆಂತ ಉಂಟು ನೋಡಬೇಕು. ಇದು ಸಾಂಬಾರು ಮದ್ ಬೆಳಿಗ್ಗೆದ್ದು ಅಷ್ಟುಂಟು, ಅದನ್ನು ಖಾಲಿ ಮಾಡೋದು ಮತ್ತು ಸಂಜೆಗೆ ಏನಾದರೂ ಬೇರೆ ಮಾಡೋದು ಅಂತ ಹೇಳಿ.
ಮಧ್ಯೆ ಬೆಳಗ್ಗೆ
A few minutes later.
ಮೀನು ಫ್ರೈ ಆಯಿತು. ಇನ್ನು ಇದು ಎಂತ ಇದು ಇದು ಈತುಗೆ ನಮ್ಮದು
Egg fry, fish fry, egg fry.
egg fry, ನಮಗೆ ಫ್ರೀ ಫ್ರೈ, ನಮಗೆ ಫಿಶ್ ಫ್ರೈ, ಈತುಗೆ ಎಗ್ ಫ್ರೈ. ಈಗ ನೋಡಬೇಕು ಎಷ್ಟು ತಿಂತಾನಂತ ಹೇಳಿ ನೀವು.
ನೀನು ತಿಂತೀಯ ಎಗ್ ಫ್ರೈ? ಇತ್ತು
I got alarm.
ಎಷ್ಟು?
ಇಷ್ಟು ಸೊಗ್ಲೆ ಗರ್ತು ಕಸೋದು ಮಾಮು.
ಹೌದಾ?
ಬಾಯ್ ಬಸ್ಲ ಆ ಬಾಯ್ ಬಸ್ಸಲ್ವಾ
ಊಟ ಮಾಡಿ ಬೇಗ ಬೇಗ ಎಲ್ಲರೂ. ಇದು ಊಟ ಮಾಡು ಬೇಗ.
ವಿದ್ಯೆ ಮಾಡುದಿಲ್ಲ.
ನಿಮಗೆ ಗೊತ್ತಿರುವ ಹಾಗೆ ನಾವು herbal oil ಮಾಡ್ತೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳ್ತೀರಾ. Thank you so much. ನಿಮಗೂ ಬೇಕಿದ್ದರೆ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಕಾಲ್ ಮಾಡ್ಬೋದು ನೀವು.
ಈಗ ಕ್ಲಾರೋ ಅಣ್ಣ ಹೇರ್ ಕಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ.
ನಾನ
ಬಿಫೋರ್ ಲುಕ್ ತೋರಿಸು ಒಂದು ರೌಂಡ್.
ಬಿಫೋರ್ ಲಕ್
ಹಾಂ
ಫಸ್ಟ್ ಚಪ್ಪಲಿ, ಸೆಕೆಂಡ್ ಡಬಲ್ ಚಪ್ಪಲಿ.
ಹಾಂ ನಿಲ್ಲು. ಹಾಂ.
ಹಾಗೆ
ಆಯ್ತು, hair cut round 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 ಒಂದು ರೌಂಡ್.
hair cut ಆಯ್ತು.
ಸೈಡ್ ಹಾಂ, ಸೂಪರ್ ಆಯ್ತಾ? ಚೆನ್ನಾಗಾಯ್ತು.
ಹಾಂ, ಒಳ್ಳೆ ಆಗಿದೆ.
Thanks.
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 ಹೋಗುದಾ ಆಂಟಿ?
ಹ್ಮ್.
ನಾನು ಅಳ್ತಾ ಇದ್ದೀನಿ.
ಓ, ನಿನಗಳುನಾ?
ಹ್ಞೂ, ಯಾಕೆ ಖುಷಿ?
ಒಳಗೊಳ ಖುಷಿ ಆಗ್ತಾ ಇದೆ, ಒಂದು ಟಾರ್ಚರ್ ಇಲ್ಲ ಅಂತ.
ಎಂತ ಟಾರ್ಚರ್? ಇನ್ನು ಖಾಲಿ ಖಾಲಿ ಅಲ್ಲ ಮನೆ.
ಹ್ಮ್
ಹ್ಞೂ, ಹೌದು. ಹಾಗೂ ನಿಮಗೆ ಚಪಾತಿ ನೀವೇ ಮಾಡೋದಾ?
ಹ್ಮ್ ಏನ್ ಮಾಡೋದು, ನೀನ್ ಮಾಡ್ಕೊಡ್ತೀಯ ಅನ್ಕೊಂಡೆ, ನೀನ್ ಎಲ್ಲಿ ಮಾಡ್ತೀಯ?
ಮಾಡ್ತಿದ್ದೆಲ್ಲ, ಒಂದು ಹತ್ತು ನಿಮಿಷ ಮುಂಚೆ ಕರೀತಿದ್ರೆ.
ಬಾ ಇವಾಗ ಬಾ, ಹೋಗ್ಬಾ.
ಈಗ ಸ್ವಲ್ಪ ಕೆಲಸ ಉಂಟು, ಇಲ್ಲಾಂದ್ರೆ ಮಾಡ್ತಿದ್ದೆ.
ಏನ್ ಓ, ಗೊತ್ತು ಗೊತ್ತು.
ಹ್ಞೂ, ನೀವು ಮಾಡಿ, ನಾನು ಬರ್ತೀನಿ.
ಹ್ಮ್ ಸರಿ.
ಹೋಗ್ತಿ ಆಯಿತು.
ಈಗ ಮಾಮು ಹೋಗ್ತಾರಲ್ಲ ಬ್ಯಾಂಗ್ಳೂರ್ಗೆ, ಅವರಿಗೆ ಮೊಟ್ಟೆ ಕರಿ ಚಪಾತಿ ಅಮ್ಮ ಮತ್ತು ಸೋನಿ ಅವರು ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ,
ನಾನು ಮೊಟ್ಟೆ ಕರಿ ಮಾಡೋಣ ಅಂತ ಹೇಳಿ ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈಸಿ ಮೊಟ್ಟೆ ಕರಿ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಚಪಾತಿಗೆಲ್ಲ ಚೆನ್ನಾಗಾಗತ್ತೆ.
ಮೊಟ್ಟೆ ಕರಿ ಅಲ್ಲ,
ಫಸ್ಟಿಗೆ ಅದಕ್ಕೆ ಈರುಳ್ಳಿ ಹಾಗೂ ಟೊಮೆಟೊ ನನ್ನ ಹಸ್ಬೆಂಡ್ ಕಟ್ ಮಾಡ್ತಾ ಇದ್ದಾರೆ. ಚಿಲ್ಲಿ ಪೌಡರ್, ಕಸೂರಿ ಮೇಥಿ, ಅರಶಿನ ಪೌಡರ್, ಜೀರಿಗೆ, ಗರಂ ಮಸಾಲ, ಕೊತ್ತಂಬರಿ ಪೌಡರ್ ಮತ್ತು ಇದು ಕಾಳುಮೆಣಸು, ಇಷ್ಟು ಗ್ರೈಂಡ್ ಮಾಡಲಿಕ್ಕೆ.
ನೀರಿ.
ಆನಿಯನ್ ಎಲ್ಲ ಆಯಿತು, ಇದು ಮಾಡಿ ಇವಾಗ ಫ್ರೈ ಮಾಡಲಿಕ್ಕೆ ಉಂಟು. ಆನಿಯನ್ ಚೆನ್ನಾಗಿ ಕೆಂಪಾಗಿ ಫ್ರೈ ಆಗಬೇಕು. ಅಷ್ಟು ತನಕ ಟೊಮೆಟೊ ಕೂಡ ಸ್ವಲ್ಪ ನುಣ್ಣಗೆ ನುಣ್ಣಗೆ ಕಟ್ ಮಾಡಬೇಕು.
ನೀನೆಲ್ಲಿ ಹೋಗುದು? ಹ್ಞೂ,
ये ग्राइंड करिए बाकी कटिंग में टाइम पूरा करिए ये ऐसे ऐसे ना ऐसे ना ऐसे करते।
ಟೊಮೆಟೊ ಹಾಗೂ ಮಸಾಲ. ಓಕೆ, ಆಲೂಗೆಡ್ಡೆ ಹಾಗೂ ನೀರು ಹಾಕಿ ಬೇಯಿಸೋಣ.
ಎಲ್ಲ ಹಾಕಿ ಆಯಿತು, ಮತ್ತೆ ತೋರಿಸ್ತಿದ್ದಾರೆ.
ಉಪ್ಪು ಕೂಡ ಹಾಕಿದ್ದೀನಿ ಆಯಿತಾ.
ಹಾ ನೋಡಿ,
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಲಿಲ್ಲ, ಯಾಕೆಂದರೆ ಅದು ಇರಲಿಲ್ಲ, ಅದಕ್ಕೆ ಹಾಕಲಿಲ್ಲ.
Hello Vinu.
ಎಲ್ಲಾದ್ರೆ ಅದು ಕೂಡ ಹಾಕಿದೆ.
ಇಲ್ಲದಿದ್ರೆ ಹಾಕಿ ಆಯಿತಾ.
ನೀವು ಕೂಡ ಹೋಗುದಲ್ಲ?
ಹಾ ಹೌದು,
ನೀವು ಕೂಡ ನಮ್ಮನ್ನು ಬಿಟ್ಟು ಹೋಗುದಾ?
ಹ್ಮ್, ಬಿಟ್ಟು ಹೋಗುದಿಲ್ಲ.
ಹ್ಮ್, ಮತ್ತೆ
ಬರ್ದಿಲ್ಲ ನಾನು.
ಹ್ಮ್. ಹಾಗೂ ನಮ್ಮ ಜೊತೆ ಕಲ್ಲಿ ಡಾಡ ಇದ್ದಾರೆ. ಡಾಡ ಎಲ್ಲಿದ್ದಾರೆ? ನಮ್ಮ ಮೋಕೆದ ಡಾಡ. ಆಯ್ತಾ ಆಂಟಿ ಪ್ಯಾಕಿಂಗ್ ಎಲ್ಲ ಮಾಡ್ಬೇಕಾ ನಾನು?
ಹಾ, ಆಗ್ತಾ ಇದೆ, ಆಗ್ತಾ ಇದೆ.
ನಾನು ಮಾಡ್ಬೇಕಾ?
ಹಾ, ಬಾ ಬಾ ಬಾ, ಬೇಗ ಬಾ.
ಹಾ, ಒಂದು ಐದು ನಿಮಿಷ ಮತ್ತೆ ಬರ್ತೀನಿ ಆಯ್ತಾ?
ಇದು ಹೆಂಗೆ ತಗೊಂಡು ಹೋಗೋದು?
ನೋಡಿ, ನಮ್ಮ ಟ್ರೂ ಲಯನ್ ನಮ್ಮನ್ನು ಬಿಟ್ಟು ಹೋಗುದಿಲ್ಲ. ಅವ್ರದ್ದು ಡಿಪ್ರೆಷನ್ ಡಿಪ್ರೆಷನ್.
ಅವರಿಗೆ ಅವರ ಹತ್ರ ಮಾತಾಡಬೇಡ ಇವತ್ತು, ಅವರಿಗೆ ಭಾರಿ ಬೇಜಾರು. ಹ್ಞೂ,
ಅವಳ ಹೆಂಡತಿ ಬಿಟ್ಟು ಹೋಗ್ತಾಳೆ.
ಅವರಿಗೆ ನಾವು ಬೇಡ, ಅವರಿಗೆ ಅಮ್ಮ ಮಾತ್ರ.
ಹೆಂಡತಿ ಮಾತ್ರ, ಮಕ್ಕಳು ಬೇಡ, ಮೊಮ್ಮಕ್ಕಳು ಬೇಡ, ಯಾರು ಬೇಡ.
ನಿಮ್ದಾಯ್ತಾ ಎಗ್?
ಇಲ್ಲ ರಯ್ಯ, ಎಗ್ಗೆ ಸೊಂದಿದ್ದೇನೆ.
ಆರು.
ಅಪ್ಪ ಫ್ರೀ ಫ್ರೀ ಇಲ್ಲ, ಬ್ಯುಸಿ ಇದ್ದಾರೆ ಗೇಮಲ್ಲಿ.
ಎಂತ?
ಗೇಮ್ ಗೇಮ್ ಇವಣೋ ಉಣೋ.
ಯಾಸ್ಮಿನಿ ಸ್ವಲ್ಪ
ಅಮ್ಮ ಅಮ್ಮ ಮೊಟ್ಟೆ ಕೂಡ ಹಾಕಿ ಬಿಟ್ರು.
ಇದು ನೆನ್ನೆನೆ ಆಗ್ಬೇಕಿತ್ತು, ಚೆನ್ನಾಗಿ.
ಇನ್ನು ಏನುಂಟು?
ಅದು ನೀನು ಇರ್ಲಿಲ್ಲಲ್ಲ, ಅದಕ್ಕೆ ಮೊಟ್ಟೆ ಹಾಕಿದ್ ನಾನು. ಮೊಟ್ಟೆ ಹಾಕಿದ್ದೀನಿ ಈಗ.
ಇನ್ನು ಲಾ ಇನ್ನು
ಡ್ಯಾಡಿ ಅಪ್ಪ ಮೊಸರು ಗ್ರೈಂಡ್ ಮಾಡಿ ಹಾಕ್ತಾರೆ, ತೋರಿಸು.
ಇನ್ನು ಲಾಸ್ಟ್ ಊಟನೇ ತೋರಿಸಿ, ಆಯ್ತು ಸಾಕು.
ಇದೆಂತದು? ಇದು ಮೊಟ್ಟೆ ಕಸಿ ಮಾಡಿದಾಗೆ ಆಗಿದೆ.
ಮೊಟ್ಟೆ ಕಸಿ ಬಂತು.
ಇದು ಮೊಟ್ಟೆ ಕಸಿ, ಗಸಿ ಅಲ್ಲ.
ಹಾ, ಮೊಟ್ಟೆ ಕಸಿ. ಹಾ, ಈಗ ಲಾಸ್ಟ್ ಲಾಸ್ಟ್ ಮೊಟ್ಟೆ ಕರಿನೇ ತೋರಿಸಿದ್ರು ಅಷ್ಟೇ.
ಮೊಸರು ಮೊಸರು. ನಾನೇನು ಮಾಡಲಿ, ನೀನು ಮತ್ತು ಅಮ್ಮ ನೀವು ಒಟ್ಟಾರೆ ಮಾಡಿದೆ.
ನಾನಲ್ಲ, ಅಮ್ಮನೇ.
ಒಂದು ಒಂದು ಒಂದು
ಎಲ್ಲ ಎಲ್ಲ ಹಾಕಿಬಿಟ್ರು ನೋಡಿ ಅಂತೆ. ಈಗ ಬರ್ತಾ ಇದ್ದಾನೆ ನೋಡಿ. ಓ, ಕುಸು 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 ಕುಸ್ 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 ಕುಸ್.
ಹ್ಞೂ ಹ್ಞೂ.
ಸಾಕು ಪಡ್ಡು.
ಹ್ಮ್. ಎಂತ ಹೇಳಿದ್ದು?
ಪ್ರಿಯಾ ಪ್ರಿಯಾ, ಇದೊಂದು ಎಂದ ಏನೋ ಒಂದು ಹೇಳ್ತಾ ಇತ್ತು ನಾನು, if you don't come, if I don't come, I will shit, I will do this, I will
ಎಂತದ?
ಇವನು ಬರುದಿಲ್ಲ ಆದ್ರೆ ಅವನು ಟಾಯ್ಲೆಟ್ ಅಲ್ಲಿ ಶಿಟ್ ಮಾಡ್ತಾನಂತೆ.
that this ಅಂತ.
ಹೋಗು, ಟಾಯ್ಲೆಟ್ ಇರೋದೇ ಶಿಟ್ ಮಾಡ್ಲಿಕ್ಕೆ
ನಾನೀಗ ಬರ್ಬೇಕಾ ಇಲ್ವಾ?
ಬೇಡ,
ಇಲ್ಲ.
ಜಾಗ ಇಲ್ವಾ?
ಜಾಗೆಲ್ಲ ಅವರೇ ಮೂ ಕಾರಲ್ಲಿ ಅವರ ಅವರೇ ಮೂರು ಜನ, ಮೂರು ನಾಲ್ಕು ಜನ ಮತ್ತು ಲಗೇಜ್.
ಎಲ್ಲಿ? ಹಾ, ನೀವು ಹೋಗಿ ಬನ್ನಿ, ಹೋಗಿ ಬನ್ನಿ, ಟೆನ್ಷನ್ ಇಲ್ಲ, ಹೋಗಿ ಬನ್ನಿ.
ನಾನು ಮತ್ತು ಪ್ರಿಯಾ ಇಬ್ಬರು ಹೋಗ್ತೀವಿ. ಅವೊಬ್ಬ ವಿಡಿಯೋಗೆ ಬೇಕಾಗತ್ತೆ.
ಅವ್ರದ್ದಿಲ್ಲ ಮಾರ್ರೆ,
ಬಂದರೆ ಎಂಡಲ್ಲಿ ಹೋಗಿ ಹೀಗೆ ಕೂತ್ಕೊಳ್ಬೇಕು.
ಕೂತ್ಕೊಂಡ್ರೆ ವಾಪಸ್
ಬೇಡ ಯಾಕೆ?
ರಿಟರ್ನ್ ಆರಾಮ್ಸೆ ಬರ್ಬೋದು.
ಬರುವಾಗ ಆರಾಮ್ಸೆ ಬರ್ಬೋದು.
ಅಲ್ಲ, ನೀವು ಹೇಳಿ ಬರ್ಬೇಕಾ ಬೇಡ?
ಓ ಅಲ್ಲ, ನಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಕೂತ್ಕೊಳ್ಳೋದ್ರಲ್ಲಿ.
ಬೇಕಾದ್ರೆ ಬನ್ನಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ನನ್ನ ಕಾರ್ ತಗೊಂಡು ಹೋಗುತ್ತೆ.
ಹ.
ಏಕ್ ಮಿನಿಟ್. ಓಕೆ, ಕುದೀತಾ ಉಂಟು ಈಗ. ಈಗ ಇದು ಗ್ರೀನ್ ಚಿಲ್ಲಿ ಆ್ಯಂಡ್ ಕೊತ್ತಂಬರಿ, ಕೊರಿಯಂಡರ್.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು
ಎಸ್, ಆಯಿತು, ಮೊಟ್ಟೆ ಗರಿ ರೆಡಿ.
ಆಯ್ತಲ್ಲ?
ಮೊಟ್ಟೆ ಬರಿ,
ಎಂತ?
ಅದೇ ಹೇಳು,
ಮೊಟ್ಟೆ ಕರಿ ಹೇಳಿದ್ದು, ನಿಮ್ಗೆ ಎಂತ ಕೇಳಿದ್ದು?
ಎಲ್ಲರಿಗೆ ಕೇಳಿತ್ತು ಅಂತ ಹೇಳುದಂತ. ಇಲ್ಲಿ ಬಾ ನೀನು.
ಮೊಟ್ಟೆ ಕರಿ ಹೇಳಿದ್ದು, ನಿಮ್ಗೆ ಎಂತ ಕೇಳಿತು? ನಿಮ್ಗೆ ಎಂತ ಕೇಳಿತು ಹೇಳಿ? ನಿಮ್ಗೆ ಎಂತ ಕೇಳಿತು? ಯಾಕೆ ನೀನ್ ನೀನ್ ಯಾಕೆ ನಗುದು ಹೇಳು?
ಏನಿಲ್ಲ,
ಮೊಬೈಲ್ ಕೊಡು, ತಿರುಗಿ ಸಿಗ್ತಾನೆ.
ನಾನ್ ಮೊಟ್ಟೆ
ಬೇಡ
ನೀನ್ ನೀನ್
ಕರಿಗೆ.
ಬೇಡ, ನಿನ್ನ ಫ್ರೆಂಡ್ಸ್ ತುಂಬ ನೋಡ್ತಾ ಇದ್ದಾರೆ.
ಯಾಕೆ?
ಹಾ
ಇದನ್ನು ಅವನ ಕಾಲೇಜಲ್ಲಿ ಶೇರ್ ಮಾಡಿ ಆಯ್ತಾ, ಅವನು ಹೇಳಿದ್ದು.
ಏ ನಾನೆಂತ ಸಹ ನಾನು ಹೇಳಿದ ಕರಿಯೇ
ಹಾ ಮೊಟ್ಟೆ ಮೊಟ್ಟೆ ಕರಿಯನ್ನು ಶೇರ್ ಮಾಡಿ. ಮೊಟ್ಟೆ ಕರಿ ಹೇಳಿದ್ದಲ್ಲ, ಟೆನ್ಷನ್ ಯಾಕೆ?
ಮೊಟ್ಟೆ ಕರಿ ಹೇಳಿದ್ದು.
ನೀನು ಹೇಳಿದ್ದನ್ನು ಶೇರ್ ಮಾಡ್ಲಿಕ್ಕೆ, ನೀನು ಹೇಳಿದ್ದನ್ನು ಶೇರ್ ಮಾಡ್ತಾರೆ ಅಷ್ಟೇ.
ಸರಿ, ವಿಡಿಯೋ ತೋರ್ಸಿ ಎಂತ ಹೇಗೆ ಕೇಳಿದ ನಂಗೆ
ಟೆನ್ಷನ್
ಬೇಡ ಬೇಡ ಬೇಡ,
ಗೊತ್ತಿಲ್ಲ. ನೀವು ಹಾಗೆ ಹೇಳಿದ್ದು
ಟೆನ್ಷನ್ ಯಾಕೆ?
ನಾವು ಅಲ್ಲ.
ಟೆನ್ಷನ್ ಯಾಕೆ?
ತರ್ಸ ತರ್ಸ ಹೇಗೆ ಹೇಗೆ ಬಂದಿದೆ ನೋಡು.
A few minutes later.
Correct ಬಂದಿದೆ, ಕರೆಕ್ಟ್ ಬಂದಿದೆ ನಿನ್ನ.
ಸರಿ,
ನಾನು ಹೇಳಿದ್ದು ಕರಿ, ಅದು ನಿಮ್ಗೆ ಅದು ಹಾಗೆ ಕೇಳಿದೆ, ನಾನೆಂತ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹ್ಮ್.
ಆಯ್ತು ಆಯ್ತು.
ಎಂತ ಹೇಳುದು, ಅದು ಹಾಗೆ ಕೆಲವೊಂದ್ಸತಿ ಬರ್ತದೆ, ಟಂಗ್ ಸ್ಲಿಪ್ ಆಗ್ತದೆ, ಟಂಗ್ ಟ್ವಿಸ್ಟರ್.
ಓ, ತುಂಬಾ ಟ್ವಿಸ್ಟ್ ಆಯ್ತಲ್ಲ ಅದು.
ಸೊ ತುಂಬಾ ಸ್ವಲ್ಪ ತುಂಬಾ ಟ್ವಿಸ್ಟ್ ಆಯ್ತು. ನೆಕ್ಸ್ಟ್ ಟೈಮ್ ಹಾಗೆ ಆಗುದಿಲ್ಲ.
Bye bye aunty, bye.
Bye Vinu, bye.
Next ಯಾವಾಗ ಆಂಟಿ?
ನೆಕ್ಸ್ಟ್ ನೀನು ಯಾವಾಗ ಕರಿತೀಯ ಅವಾಗ.
ಹಾಂ, ನಾಳೆ
ಹಾಂ, ಪಕ್ಕ.
ನಾಳೆ ಬರ್ತೀರಾ?
ಹ್ಞೂ.
ಟ್ರೈನ್ ತಗೊಂಡು ಅಲ್ಲಿ ಹೋಗಿ ಇನ್ನೊಮ್ಮೆ ಟ್ರೈನ್ ತಗೊಂಡು ಇಲ್ಲಿ ಬನ್ನಿ.
ನೀನು ವಾಪಸ್ ಗಾಡಿ ತಗೊಂಡ್ ಬಾ, ಜೊತೆಯಲ್ಲೇ ಬರ್ತೀವಿ.
ಅಲ್ಲ ಆಂಟಿ, ಗಾಡಿ ತಗೊಂಡ ನನಗೆ ಬರುದಿಲ್ಲ ಅಲ್ಲ ಬಿಡಲಿಕ್ಕೆ, ನನಗೆ ಬಿಡಲಿಕ್ಕೆ ಬರುದಿಲ್ಲ.
ಅಲ್ಲ, ನೆಕ್ಸ್ಟ್ ನೀವು ಬರೋದು ಮನೆಗೆ.
ಟೈಮ್ ಇದೆಯಾ? ನನಗೆ ಬಿಡಲಿಕ್ಕೆ ಬರುದಿಲ್ಲ ಅಲ್ಲ ಗಾಡಿ.
ಇಲ್ಲಿದ್ದಾರಲ್ಲ,
ಅವನು ಕೆಲ್ಸಕ್ಕೆ ಹೋಗ್ತಾನಲ್ಲ.
ರಜೆ ಹಾಕಿದ್ರೆ ಆಯ್ತು.
ಓಕೆ, ಈಗ ಎಲ್ಲರೂ ಹೊರಟರು, ಊಟ ಮಾಡ್ತಾ ಇದ್ದಾರೆ, ಚಪಾತಿ ಹಾಗೂ ಮೊಟ್ಟೆ.
ಇದು ಊಟ ಮಾಡು,
ಆಯಿತು, ಗಟ್ಟಿ ಊಟ ಮಾಡಿ ಹೋಗ್ಬೇಕು, ಬೇಗ ಬೇಗ ಊಟ ಮಾಡಬೇಕು, ಲೇಟ್ ಆಗುತ್ತೆ ಇಲ್ದಿದ್ರೆ. ಮಾಮು ಚಪಾತಿ
ಇಲ್ಲಾದ್ರೆ ನೀನು ಟ್ವೆಂಟಿ ಟೂ ಕೆ ಜಿ ಇರ್ತೀಯ.
ಹಾಂ ಹಾಕಿದಾರಾ?
ಮೊಟ್ಟೆ ತಿನ್ನು.
ಇಲ್ದ್ರೆ ಕೆ ಜಿ ಕಮ್ಮಿ ಆಗ್ತೀಯ ಮತ್ತೆ.
ಹೌದು, ಬೇಕಾದಿಲ್ಲ ನಿಂಗೆ?
ಹಾಂ
ಬೇಕಾ?
ಹಾಂ ಬೇಕಾ? ಕಮ್ಮಿ ಆಗ್ಬೇಕು ಬೇಕಂತೆ, ಕಮ್ಮಿ ಆಗ್ಲಿಕ್ಕೆ ಕೈ ಕೊಡು ನಿಂದು.
ಅದು ಚಾಕ್ಲೇಟ್ ತನ್ನಿ ಕಾರಿಂದ. ಯಾರದು ಚಾಕ್ಲೇಟ್?
ಇಲ್ಲ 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 ಇಲ್ಲ, ಜಾಸ್ತಿ ಇರ್ತೀನಿ.
ಹ್ಮ್
ಓಕೆ, ಆಯ್ತಾ ನಿಂದು ಸ್ನಾನ?
ಆ ಭಯನಲ್ಲ ಇಂಪೆ.
ಅಷ್ಟು ಬೇಗ
ಅವಾಗ ಹೋಗಿದ್ದೇನೆ
ಆವಾಗ ಹೋಗಿದ್ದಾನ, ತುಂಬಾ ಲೇಟ್ ಇವತ್ತು ಫಸ್ಟ್ ಟೈಮ್.
ಇವತ್ತೇನು ಅಷ್ಟು
ಹೌದು,
ಅಂದ್ರೆ ಅವತ್ತಂದ್ರೆ ಒಂದೊಂದು ಹತ್ತು ನಿಮಿಷ ಆಯ್ತಾ ಅಂತ.
ಕೂದಲಿತ್ತ ತೆಗಿಲಿಕ್ಕೆ?
ಇಲ್ಲಾಂದ್ರೆ ಸೀದಾ ನೀರ್ ಹಾಕಿ ಬರುದು ಅವನು.
ಮಮ್ಮ ಹೋಗುದಾ?
ಎಂತ ಎಷ್ಟು ದಿನ ಆಯ್ತು?
ಎಷ್ಟು ದಿನ ಆಯ್ತು? ಇಲ್ಲಿ ಜಾಸ್ತಿ ದಿನ ಇರ್ಲಿಲ್ಲ ನೀವು. ಹಾ ಹಾ ವಾಹ್ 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 ವಾಹ್.
ಕೊಯ್ ಇಪ್ಪತ್ತೈದು ಸಾಲ.
ಹಾ
ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಎಲ್ಲ ಕಡೆನೂ ಜಗಳ ಆಡ್ತಾರೆ, ನಮ್ಮ ಮನೇಲಿ ಒಂದೇ ದಿವಸ, ನಮ್ಮ ಮನೇಲಿ ಒಂದೇ ದಿವಸ.
ಮೂವತ್ತು
ಹಾ, ಮೂವತ್ತು ದಿವಸ ಆಯ್ತಾ? ಯಾ,
ಇವತ್ತು ಸೇರಿಸಿದ್ರೆ ಮೂವತ್ತೊಂದು.
ಹಾ, ಈಗ ಮೂವತ್ತೊಂದು.
ನಾವು ಬರ್ತೇವೆ ಮಾಮು, ಫ್ರೀ ಆದಾಗ ಬರುವುದೇ ಸೀದಾ ಬ್ಯಾಂಗ್ಳೂರೇ.
ಬಾಯ್
ಕಾಯಿ ಏನು ಗಡಿಬಿಡಿ ಕಟ್ಟಂಗ
ಬಾಯ್.
ಬಾಯ್ ಅಮ್ಮೆ.
ಬಾಯ್ ಬಾಯ್.
ಆಯ್ತಾ, ಹುಷಾರು.
ನಾನು ಕೂಡ ಬರ್ತೇನೆ ಬಿಡ್ಲಿಕ್ಕೆ, ಹುಷಾರು.
ಬಾಬರ್.
ಮನಸ್ಸು ಮನಸ್ಸು. ಓಕೆ, ಎಲ್ಲರೂ ಕಾರಲ್ಲಿ ಕುತ್ಕೊಂಡಿದ್ದಾರೆ. ಎಂತ ಅಪ್ಪಚ್ಚಿಯಾಗಿ ಕೂತ್ಕೊಂಡಿದಾರ ಅಂತ. ಹಿಂದ್ಗಡೆ ಕೂಡ ನೋಡಿ, ಮೂವರಿದ್ದೀರಾ ಹಿಂದ್ಗಡೆ? ಇಲ್ಲ, ಇಬ್ರಾ?
ಇಬ್ಬರು ಇಬ್ಬರು.
ಇಬ್ರು ಮತ್ತೆ ಲಗೇಜ್ ಅಲ್ಲ. ಇಲ್ಲಿ ನಾಲ್ಕು ಜನ, ಇಲ್ಲಿ ನಾವು ಮೂರು ಜನ. ಇವನಿದ್ದಾನೆ, ಕುಳ್ಳ ಇದ್ದಾನೆ ಇಲ್ಲಿ. ಓಕೆ, ಇನ್ನು ಬಿ ಸಿ ರೋಡ್ ರೈಲ್ವೆ ಸ್ಟೇಷನ್ಗೆ ಹೋಗೋದು ನಾವು. ಇಲ್ಲಿಂದ ನಮಗೆ ಅದೇ ಹತ್ರ ಆಗೋದು. ಅಲ್ಲಿಂದ ಸೀದಾ ಇವರು ಬ್ಯಾಂಗ್ಳೂರು, ನಾವು ಮಂಗಳೂರು. ಅಲ್ಲಾಯ್ತು.
ಮೊಬೈಲು.
ಹ್ಮ್
ಹ್ಮ್ ಇದು ಸೈಲೆಂಟ್ ಆಗಿದ್ದಾನೆ, ಯಾಕೋ ಮಾತಾಡ್ತಾನೆ ಇಲ್ಲ. ಅವನೇ ಗಾಡಿ ಬಿಡ್ತಾ ಇದ್ದಾನಂತೆ ರಾಯ್ ಪಪ್ಪನೊಟ್ಟಿಗೆ.
ಇಲ್ಲ.
ಇಬ್ರು ಡ್ರೈವರ್ಸ್ ನಮ್ಮ ಗಾಡಿಗೆ. ಬಂದ್ವಿ ಈಗ ಸ್ಟೇಷನಿಗೆ.
ರೈಲ್ವೆ ಸ್ಟೇಷನ್ ಇದೆಂತ ಫುಲ್ ಇದಾಗಿದೆ ಇದು ರೈಲ್ವೆ ಸ್ಟೇಷನ್ ಅಲ್ಲ?
ಎಸ್, ಎಲ್ಲ ಚೇಂಜ್ ಮಾಡಿದ್ದಾರೆ ಇಲ್ಲಿ ಅಂತ ಗೊತ್ತಿಲ್ಲ.
ಹೌದು,
ಟ್ರೈನ್
ಇದು ರೈಲ್ವೆ ಸ್ಟೇಷನ್ ಸ್ವಲ್ಪ ಜಾಂಬಿ ಅಟ್ಯಾಕ್ ಆಗಿದಂಗೆ ಆಗಿದೆ ಅಲ್ಲ?
ಬರುತ್ತಲ್ಲ ಟ್ರೈನ್ ಇಲ್ಲಿ.
ಇದು ಕ್ಲೋಸ್ ಆಗಿದೆ ಇರ್ಬೋದು. ನೈನ್ ತರ್ಟಿ ಏ ಇಲ್ಲೇ ಓಪನಾ? ಸೆಕ್ಯೂರಿಟಿ ಎಲ್ಲಿದ್ದಾನೆ? ಸೆಕ್ಯೂರಿಟಿ ಎಲ್ಲಿದೆ?
ಸೆಕ್ಯೂರಿಟಿ ಬಿಕ್ಯೂರಿಟಿ ಎಲ್ಲ ಏನಿಲ್ಲ.
ಓ, ಡೈರೆಕ್ಟ್ ಎಂಟ್ರಿ. ಎಂತ
ಸ್ಟೇಷನ್ ಅಲ್ಲಿ ಉಂಟು ರಾಯಲ್ ನೋಡು.
ವಾಚಾ ಸ್ಟೇಷನ್.
ಸಮುದಾಯನ ಪೊಳೆ ಜೊತೆಗೆ
ಸ್ಟೇಷನ್ ನೋಡಿ, ಸ್ಟೇಷನ್ ಫ್ರೀ ಎಂಟ್ರಿ ಇಲ್ಲಿ, ಸೀದಾ ಡೈರೆಕ್ಟ್ ಒಳಗೆ ಬರ್ಬೋದು, ಗೊತ್ತಾಯ್ತಲ್ಲ? ಈಗ ಟ್ರೈನ್ ಬರ್ತದೆ ಹಾಗೂ ಇದು ಟ್ರೈನಿಂದ ಒಳ
ಇವನಿಗೆ ನಾವು ಬಿಸಾಡುದು ಟ್ರೈನ್.
ಇನ್ನೇನು ಬಿಸಾಡಿದ್ದು ನಾನು ಖಾಲಿ
ಸ್ವಲ್ಪ ವಿಡಿಯೋ ತೆಗಿಯುವ.
ಓಂ ಭೀಂ ಬುಸ್ ಸ್ವಾಹ, ಓಂ ಭೀಂ ಬುಸ್ ಸ್ವಾಹ.
With great responsibility, uh, sorry, with great power comes great responsibility. Who am I? I'm Spider-Man.
ತಾರಡಾಡ.
Spider-Man.
ಇಸಿನೆ ಇಸಿನೆ.
Done Ta-na-na-na-na.
done.
Ta-na-na-na-na. Ta-na-na-na-na.
ಅದೇ my sister ಈಶಾನ್ ಇದ್ದು ಸಿಸ್ಟರ್ ಭಾರಿ ನೋಡೋಂಗೆ ಬೆಂಗಳೂರು ಆಯ್ತಾನ ಅವನು.
ಆಯ್ತು, ಅವ್ರಿಗೆ ಹೊರಟಾಯ್ತು.
ಬಿಟ್ಟು ಹೋಗುದು. Sorry sorry sorry.
ಬಾಯ್ ಆಯ್ತು, ಬಾಯ್ ಮಾಡು.
Bye bye to bye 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 bye.
Mummy ಜಾಗೃತ.
Bye mamma. Bye bye aunty.
Okay, ಈಗ ಹೋಗುದು ಆಯ್ತು. ಅವರೆಲ್ಲ ಹೋದ್ರು, ಮಮ್ಮಿ ಎಲ್ಲ ಹೋದ್ರು, ಬೇಜಾರಾಯಿತು. ತುಂಬ ದಿನದಿಂದ ಇದ್ರಲ್ವ, ಇನ್ನೂ ಬೋರ್ ಬೋರ್ ಆಗುತ್ತೆ ಮನೆ.
ಹ್ಮ್
ನಾಳೆ ಕ್ಲಾರು ಕೂಡ ಹೋಗ್ತಾನೆ.
ಮತ್ತೆ ನಾವೇ ಆರು ಆರು ಜನ ಅಲ್ಲ, ಆರು ಏಳು ಜನ.
ನಾವೇ ನಾವು ಈತ ಹೋದಲ್ಲ, ಅವನು ಚೊರೆ ಚೊರೆ ಮಾಡ್ತಾ ಇದ್ದ ಇಷ್ಟು ದಿನ.
ಹ್ಮ್
ಅವನಿಲ್ಲ ಇನ್ನು, ಅವನಿಗೆ ಉಪದ್ರ ಕೊಡ್ತಾ ಇದ್ವಿ. ಹೋಗು, ಇದೆಂತ ಮಾಡಿಟ್ಟಿದ್ದಾರೆ ಇಲ್ಲಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಮನೇಲಿ ಯಾರು ಕೂಡ ಇಲ್ಲ. ರಾಯ್ ಕೂಡ ಅವನ ಕೆಲಸಕ್ಕೆ ಹೋಗಿದ್ದಾನೆ, ಅವನದು ಕ್ಯಾಮ್ರಾದ ಕೆಲಸ ಮಾಡ್ತಾನೆ ನೋಡಿ ಅದಕ್ಕೆ. ಹಾಗೂ ವಿನು ನಾರ್ಮಲಾಗಿ ಹೋಗ್ತಾನೆ. ಪಜ್ಜು, ನಾನು, ನನ್ನ ಹಸ್ಬೆಂಡ್ ಇದ್ದಾರೆ. ಆ ಡ್ಯಾಡಿ ಇದಕ್ಕೆ ಹೋಗಿದ್ದಾರೆ, ಯಾವುದಕ್ಕೆ ರಿಟ್ರೀಟ್ ಉಂಟೊಂದು, ಅಲ್ಲಿ ಹೋಗಿದ್ದಾರೆ. ಹಾಗೆ ನಾವೇ ಇರೋದು. ಹಾಗೂ ಲೆವಿ ಇದ್ದಾನೆ, ಅವನು ಅವನ ರೂಮಲ್ಲಿ ಅವನದು ಕೆಲಸ ಮಾಡ್ತಾ ಇದ್ದಾನೆ. ಹೀಗೆ ಮನೆ ಫುಲ್ ಬೋರ್ ಬೋರ್ ಖಾಲಿ ಖಾಲಿ ನೋಡಿ. ಪಜ್ಜು ಒರೆಸ್ತಾ ಇದ್ದಾನೆ ಮನೆಯನ್ನು. ಓಕೆ, ಈಗ ನಾನು ಅಡುಗೆ ಮಾಡೋಣ ಅಂತೇಳಿ ಬಂದೀನಿ. ಸ್ವಲ್ಪ ಲಿವರ್ ಗಿಝರ್ಡ್ ಇತ್ತು, ಅವತ್ತು ತಿಮ್ಮಿ ಬರುವಾಗ ಬೇಯಿಸಿದ್ವಿ ನೋಡಿ, ಅದರಲ್ಲಿ ಸ್ವಲ್ಪ ನಾನು ತೆಗೆದಿಟ್ಟಿದ್ದೆ ಫ್ರೀಝರಲ್ಲಿ, ಅದನ್ನು ಬೆಳಿಗ್ಗೆ ಹೊರಗಡೆ ಇಟ್ಟಿದ್ದೀನಿ. ಈಗ ಅದು ಇದಾಗಿದೆ. ಅದನ್ನೇ ಈಗ ಸ್ವಲ್ಪ ಗಸಿ ರೀತಿ ಮಾಡೋಣ ಮಧ್ಯಾಹ್ನಕ್ಕೆ ಅಂತೇಳಿ, ನಾವೇ ಅಲ್ವಾ, ಸಂಜೆ ಬೇರೆ ಏನಾದರೂ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಯಾಕಂದರೆ ಡ್ಯಾಡಿ ಕೂಡ ಅಲ್ಲೇ ಊಟ ಮಾಡಿ ಬರ್ತಾರೆ ರಿಟ್ರೀಟ್ ಇದ್ದಲ್ಲೇ. ನಾವೇ ನಾಲ್ಕು ಜನ ಇರೋದು, ಅದಕ್ಕೆ ಸ್ವಲ್ಪ ಉಂಟು, ಅದನ್ನು ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಇವಾಗ ಅದೇ ರೆಡಿ ಆಗ್ತಾ ಉಂಟು. ಹಾಗೂ ಬೆಳಿಗ್ಗೆ ಇವತ್ತು ಪರೋಟ ಮತ್ತು ಗಸಿ ಇತ್ತು, ಅದನ್ನು ತಿಂದ್ವಿ. ಆಯಿತು, ಇವತ್ತಿಂದು ತಿನ್ನುವುದು ಮುಗಿಯಿತು. ಇನ್ನು ಮಧ್ಯಾಹ್ನ ತಿನ್ನುವುದು ರೆಡಿ ಆಗಬೇಕು ಅಷ್ಟೇ. ಇದೇ ಕೆಲಸ ನಮಗೆ, ಮಧ್ಯಾಹ್ನ ಬೆಳಿಗ್ಗೆ, ಮಧ್ಯಾಹ್ನ ಬೆಳಿಗ್ಗೆ, ಸಂಜೆ ಅಂತ ಹೇಳಿ. ಓಕೆ, ಸಿಂಪಲಾಗಿ ಮಾಡ್ತೀನಿ. ಹಾಗಾಗಿ ನಿಮಗೆ ಬೇಕಿದ್ದರೆ ನಾನು ತೋರಿಸ್ತೀನಿ, ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರಿ. ಓಕೆ, ಫಸ್ಟಿಗೆ ಆಯಿಲ್ ಇಟ್ಟಿದ್ದೀನಿ, ಅದಕ್ಕೆ ನೀರುಳ್ಳಿ ಎರಡು ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಟೊಮೆಟೊ ಹಾಕೋಣ. ಹಸಿಮೆಣಸಿನ್ಕಾಯಿ, ನಾಲ್ಕು ಟೊಮೆಟೊ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಯಾಕೆಂದರೆ ಲಿವರ್ ಗಿಝರ್ಡ್ ಬೇಯಿಸುವಾಗ ಕೂಡ ಉಪ್ಪು ಆ್ಯಡ್ ಮಾಡಿದ್ದೀವಿ, ಹಾಗಾಗಿ ಇದಕ್ಕೆ ಎಷ್ಟು ಬೇಕು ಸ್ವಲ್ಪ ಉಪ್ಪನ್ನು ಹಾಕೋಣ. ಬಾಫತ್ ಪೌಡರ್ ಹಾಕೋಣ. ಇದು ನಾವು ಮನೆಯಲ್ಲೇ ಮಾಡಿದ ಬಾಫತ್ ಪೌಡರ್, ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು, ಅರ್ಜೆಂಟಲ್ಲಿ ಏನಾದರೂ ಮಾಡುವಾಗ. ಯಾಕಂದರೆ ಇದರಲ್ಲಿ ಎಲ್ಲ ಮಸಾಲೆ ಇರುತ್ತೆ, ಸ್ವಲ್ಪ ಬೇರೆಯೇ ಟೇಸ್ಟ್ ಕೊಡುತ್ತೆ ಇದು. ಇದು ಬೇಯಿಸಿದ ಲಿವರ್ ಗಿಝರ್ಡ್, ಇದರಲ್ಲಿ ಸ್ವಲ್ಪ ಸೂಪ್ ಜಾಸ್ತಿ ಉಂಟಲ್ವಾ, ಹಾಗಾಗಿ ಇದನ್ನು ನಾನು ಇದಕ್ಕೆ ಸ್ವಲ್ಪ ಹಾಕ್ತೀನಿ. ಇದರಲ್ಲಿ ಈ ಸೂಪಲ್ಲೇ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಹಾಗೂ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಲಿ. ಓಕೆ, ಇವಾಗ ಸೂಪೆಲ್ಲ ಡ್ರೈ ಆಗಿದೆ ನೋಡ್ಬೋದು. ಇವಾಗ ಬೇಯಿಸಿದ ಲಿವರ್ ಗಿಝರ್ಡ್ ಹಾಕೋಣ.
ಚೆನ್ನಾಗಿ ಕುದಿ ಬರಲಿ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ವೆನಿಗರ್ ಹಾಕಿ ಕೆಳಗಿಳಿಸೋಣ. ಓಕೆ, ಕೊತ್ತಂಬರಿ ಅದು ಇದೆಲ್ಲ ಹಾಕಿ ಆಯಿತು. ಸ್ವಲ್ಪ ನೋಡಿ ಈ ರೀತಿ ಆಗಿದೆ. ನಿಮಗೆ ಸ್ವಲ್ಪ ತಿಕ್ಕು ಬೇಕಿದ್ರೆ ಇನ್ನು ಸ್ವಲ್ಪ ಹೊತ್ತು ಕುದಿಸಿದ್ರೆ ಆಯಿತು. ನಾನು ಸ್ವಲ್ಪ ಗ್ರೇವಿ ರೀತಿ ಮಾಡಿದ್ದೀನಿ. ಇನ್ನು ಊಟ ಮಾಡೋದು ನಾವು.
ಹಾಕಿ
ಕೂಡ್ರೆ ಸೈಡ್ ರಾಗಡಿಲ್ಲ.
ನೋಡಿ ನೋಡಿ ಅಮ್ಮ ಹೆಂಗೆ ಎಷ್ಟು ಸಿಟ್ಟು ಬರ್ತದೆ ನೋಡಿ. ಇಲ್ಲಿ ಮಾತ್ರ
ಸಿಟ್ಟು ಭರಿಸ್ತಾರೆ ಅವರು,
ಏನು ಇಲ್ಲಿದ್ರೆ ಸಿಟ್ಟು ಬರ್ತದೆ
ಉಪದ್ರ ಕೊಡ್ತಾ ಇರ್ತಾರೆ ಈ ದಿನ.
ಅಷ್ಟೇ, ಜಾಸ್ತಿ ಮಾತಾಡ್ಲಿಕ್ಕಿಲ್ಲ
ಅಲ್ಲ, ಸೀದಿ ಬಾತ್ ನೋ ಬಕ್ವಾಸ್.
ಕೊಂಚ ಏನೋ ಬ ಹೊರಗೆ ಬಿದ್ದಿದೆ.
ನೀವು ಯಾಕೆ ನಿಂತಿದ್ದೀರಾ? ಇದೆಲ್ಲ ತಕೊಳ್ಳಿಕ್ಕೆ ಇಲ್ವಾ ನಿಮ್ಗೆ? ಇದೆಲ್ಲ ಯಾರಿಗೆ ಇಟ್ಟಿದ್ ನೀವು? ನಿಮ್ಮ ಅಜ್ಜನಿಗ?
ಇಲ್ಲಿ ಇಲ್ಲಿ
ಡಾಡಾನಿಗೆ
ಓಕೆ, ಮಧ್ಯಾಹ್ನ ಊಟ ಆಗಿ ಎಲ್ಲರದ್ದು ಒಂದೊಂದು ನಿದ್ದೆ ಆಯಿತು. ನಾನು ಮಲಗಲಿಲ್ಲ, ಇವರದೆಲ್ಲ ಮುಖ ನೋಡ್ಲಿಕ್ಕೆ ಆಗಲ್ಲ ಇಲ್ಲಿ. ಅಜ್ಜ ಆಯ್ತಾ ನಿದ್ದೆ ನಿಂದು?
ಒಂದಾಯ್ತು.
ಒಳ್ಳೆ ಮಲಗಿದ್ರು ಎಲ್ಲರೂ. ಸ್ವಲ್ಪ ಬಟ್ಟೆ ಉಂಟು, ಅದನ್ನು ಮಡಚಿಡೋಣ ಅಂತೇಳಿ. ಇಲ್ಲದ್ರೆ ಮತ್ತೆ ರಾಶಿ ಬೀಳುತ್ತೆ. ಒಂದಿನ ಕೂಡ ಬಿಟ್ಟರೆ ಬಟ್ಟೆ ಎರಡನೇ ದಿನಕ್ಕೆ ಇಷ್ಟು ಇರುತ್ತೆ. ಮತ್ತೆ ಡ್ಯಾಡಿ ಕೂಡ ಬಂದು ಎಂತ ಮಾಡ್ತಿದ್ದಾರೆ, ಟಿ ವಿ ಒಳಗಡೆ ಮುಗ್ಗಿದಾರ ಅಂತ ಬಂದು.
ಹ್ಮ್
ಹೋಗು ಪಜು, ನೀನು ಚಹಾ ಮಾಡು.
ಹ್ಮ್
ಹ್ಞೂ, ಇವನು ಬಂದು ಸೀದಾ ಮಲಗಿದ್ದ. ಮುಖ ನೋಡಿ ಒಂದು.
ಹ್ಮ್.
ಬೇಗ ಬೇಗ ಉಲ್ಟ ಮಾಡಿಕೊಂಡು ಬಟ್ಟೆ.
ನಿಮ್ಗೆ ನಿದ್ದೆ ಬರ್ತಾ ಇದೆ ಈಗೆಲ್ಲ.
ಹೌದು. ಓಕೆ, ಇದು ಎಂತ ಗೊತ್ತುಂಟ, ಕ್ರಿಸ್ಮಸ್ ಆಯಿತು, new year ಆಯಿತು, ಇವಾಗ ಎಲ್ಲ ತೆಗೆದಿಡೋದು ಕೆಲಸ. ಆ ಜಾಗದಲ್ಲಿ ಇಡಬೇಕು, ನೆಕ್ಸ್ಟ್ ವರ್ಷಕ್ಕೆ ಬೇಕಲ್ವಾ, ಅದಕ್ಕೆ ಹಾಕೋದು ತೆಗೆದಿಡೋದು. ಹಾಕೋದು ದೊಡ್ಡದಲ್ಲ, ತೆಗೆದಿಡೋದು ಕಷ್ಟ ಮತ್ತೆ.
ಓಡಿ ಓಡು ಓಡು.
ಹಾಂ, ಬೆಂಡಿಗೆ.
ಕ್ರಿಸ್ಮಸ್ಗೆ ಅಂತ ಹೇಳಿ ಇಡೀ ವರ್ಷ ಕಾಯ್ತಾ ಇರ್ತೀವಿ. ಕ್ರಿಸ್ಮಸ್ ಬರುತ್ತೆ, ಆಮೇಲೆ new year ಬರುತ್ತೆ, ಹೊಸ ವರ್ಷ ಬರುತ್ತೆ. ಎಷ್ಟು ಜನ ನಾವು ಎಕ್ಸೈಟ್ಮೆಂಟಲ್ಲಿ ಇರ್ತೀವಿ. ಆದರೆ ಎಲ್ಲ ಆದಮೇಲೆ ಬೇಜಾರಾಗುತ್ತಲ್ವ? ಈಗ ಪ್ಯಾಕಿಂಗ್ ಮಾಡುವಾಗೆಲ್ಲ ನಿಜವಾಗ್ಲೂ ಬೇಜಾರಾಗುತ್ತೆ. ಫುಲ್ ಒಂದು ವರ್ಷ ಹೋಗುತ್ತೆ ನಮ್ಮದು. ಇವಾಗ ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ತುಂಬ ಹರುಷ ಹರುಷ ತಂದು ಬರಲಿ.
ಅಂಕಲ್, ನಮಗೆ ಇಲ್ಲಿ ಬಾಳೆಹಣ್ಣು. ಹಾಂ, ಬಾಳೆಹಣ್ಣು ರಾಶಿ ತಂದಿದ್ದಾರೆ ಅಂಕಲ್ ನಮಗೆ. ಒಂದು ಕೊಡಿ, ಒಂದು. ಆ, ಬಾಳೆಹಣ್ಣು. ಎಂತ ಅತ್ತಿಗೆ ಮಾಡೋದು ಸ್ಪೆಷಲ್ ಘಮ ಘಮ ಇದೆಂತ? ಹಾಂ, ಇಲ್ಲಿ ಆಯಿಲ್ ತುಂಬ ಆಗ್ತಾ ಇದೆ, ತುಂಬಿಸ್ತಾ ಇದ್ದಾರೆ ಅನ್ನ.
ಆಯಿಲ್ ತುಂಬ ಆಗ್ತಾ ಇದೆ.
ಆಯಿಲ್ ಫಿಲ್ಟ್ರಿಂಗ್ ಆಗ್ತಾ ಉಂಟು. ನಾಳೆ ಆರ್ಡ್ರ್ ಉಂಟಾ ಅಂತ
ಹ್ಮ್.
ಸಂಜೆಗೆ ಚಿಕನ್ ಪುಳಿ
ಪುಳಿ ಮುಂಚಿ.
ಎಂತದ ಸ್ನಾನ ಮಾಡಿದ್ಯಾ?
ಇಲ್ಲ, ಇನ್ನು ಮಾಡಬೇಕು.
ಹೋಗು ಸ್ನಾನ ಮಾಡು, ಸಾಕಾಯ್ತು ಇವತ್ತು ಫುಲ್ ಹೊರಗಡೆ ಕೆಲಸ ಆಯಿತು ಅಲ್ಲ.
ಹ್ಮ್ ಹ್ಮ್
ಮತ್ತೆ ಅಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕಿತ್ತು, ಸೈಡ್ ಗಾರ್ಡನ್ ಕ್ಲೀನ್ ಮಾಡಲಿಕ್ಕಿತ್ತು, ಎಲ್ಲ ಕ್ಲೀನ್ ಆಯಿತು ಒಂದು ಸೈಡ್. ನಾಳೆ ಈ ಸೈಡ್ ಹಿಡಿಬೇಕು ಫುಲ್ ಗಾರ್ಡನ್.
ಹ್ಮ್
ಜಾಗ ಇರುವುದು ಇದಲ್ಲ ಮಾಡೋದು, ಜಾಗವನ್ನು ಕ್ಲೀನ್ ಮಾಡಿ ಇಡುವುದುಂಟು ನೋಡಿ, ಅದು ದೊಡ್ಡ ಟಾಸ್ಕ್ ಅಲ್ವಾ?
ಹ್ಮ್
ಹ್ಞೂ, ಹಾಗೆ ಒಂದು ಸೈಡ್ ಕ್ಲೀನ್ ಆಯಿತು, ಚೆಂದ ಕಾಣ್ತಾ ಉಂಟು.
ಒಂದು ಸೈಡ್ ಆಯ್ತು ಅಲ್ಲಿ ಕ್ಲೀನ್ ಆಯಿತು.
ಇನ್ನೊಂದು ಸೈಡ್ ಮಾಡ್ಲಿಕ್ಕೆ ಉಂಟು.
ಇನ್ನು ಈ ಸೈಡ್ ಫುಲ್ಲು ಹೋಗಬೇಕು, ಮತ್ತೆ ಅದು ಚೆಂದ ಕಾಣುತ್ತೆ. ಕೆಲಸ ಎಲ್ಲ ಮುಗಿಯಿತು, ಇನ್ನು ಸ್ನಾನಕ್ಕೆ ಹೋಗೋದು. ಇವತ್ತು ಫುಲ್ಲು ಟಯರ್ಡ್ ಆಗಿದೆ ನಮಗೆ, ಸಾಕಾಗಿ ಹೋಗಿದೆ ಇವತ್ತಿನ ಕೆಲಸ ಮಾಡ್ತಾ ಮಾಡ್ತಾ. ಮೇಲಿಂದ ಮೇಲೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಸೊ ಫುಲ್ಲು ಬೋರ್ ಆಗ್ತಾ ಇತ್ತು ಮನೆಯಲ್ಲಿ ಯಾರಿಲ್ಲದೆ. ಹಾಗೆ ಅದನ್ನು ಮೈ ಮೈಂಡ್ ಡೈವರ್ಟ್ ಮಾಡಬೇಕಲ್ವಾ, ಹಾಗಾಗಿ ಸೀದಾ ಹೋಗಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫುಲ್ಲು ಕೆಲಸ ಕೆಲಸ ಕೆಲಸ, ಹೊರಗಡೆದೆಲ್ಲ ಗಾರ್ಡನಿಂಗ್ ಅದು ಇದು ಎಲ್ಲ ಮಾಡ್ತಾ ಮಾಡ್ತಾ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿ ಟೈ ಇನ್ನು ಮಲಗಲಿಕ್ಕೆ ಹೋಗೋದು. ಹಾಗೂ ಮತ್ತೊಮ್ಮೆ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಹೊಸ ವರ್ಷಕ್ಕೆ ಹೊಸ ವರ್ಷದ ಶುಭಾಶಯಗಳು. ಹಾಗೂ ಈ ವರ್ಷ ನನಗೆ ಗೊತ್ತಿರುವ ಹಾಗೆ ನಾವು ಎಷ್ಟೋ ಜನರನ್ನು ಕಳೆದಿರ್ತೀವಿ, ಅವ್ರಿಗೆ ಎಷ್ಟೋ ಜನರಿಗೆ ಹೊಸ ಹೊಸ ವರ್ಷ ನೋಡಲಿಕ್ಕೂ ಸಿಗುದಿಲ್ಲ. ಅಂಥದ್ರಲ್ಲಿ ನಮಗೆ ಆ ಅವಕಾಶವನ್ನು ಕೊಟ್ಟಿದ್ದಾರೆ ದೇವರು. ಹಾಗಾಗಿ ಫಸ್ಟ್ ನಾವು ದೇವರಿಗೆ ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನೆಕ್ಸ್ಟು ಎಲ್ಲರಿಗೋಸ್ಕರ ನಾವು ಪ್ರೇ ಮಾಡಬೇಕು, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ. ಹಾಗೆ ಈ ಹೊಸ ವರ್ಷ ಯಾರೆಲ್ಲ ನನ್ನನ್ನು ನೋಡ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ಚೆನ್ನಾಗಿರಿ, ಖುಷಿಯಾಗಿರಿ. ನಿಮ್ಮ ಏನು ಕನಸುಂಟು ಈ ವರ್ಷ ನನಸಾಗಲಿ, ಹಾಗೂ ತುಂಬ ಚೆನ್ನಾಗಿ ಬೆಳೀರಿ ಎಲ್ಲರೂ. ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ take care, bye bye and good night.